ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗಾಗಲೇ ನಿಮ್ಗೆ ಎಲ್ಲರಿಗೂ ವಿಷಯ ಏನಪ್ಪ ಅಂಥೇಳಿ ಟೈಟಲ್ ಮತ್ತು ಥಂಬ್ನೇಲ್ ನೋಡಿನೇ ಗೊತ್ತಾಗಿರ್ತದೆ ಏನು ವಿಷಯ ಅಂಥೇಳಿ. ಇವತ್ತು ನಾನು ಅದೇ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತಿರೋದ್ರಿ. ಅದ್ರಾಗ ಪೂರ್ತಿ ಮಳೆ ಹೊಂಟ್ಬಿಟ್ಟದ್ರಿ ನಮ್ಮ ಕಡೆ ಒಂಥರ. ಅಲ್ಲಿ ನೋಡ್ರಿ, ಎಲ್ಲ ಕಡೆ ಮನೆ ಎಲ್ಲ ತೊಯ್ದ್ಬಿಟ್ಟದ ಮಳೆ. ಇವಾಗ ಎಂಟು ದಿವಸ ಆಯ್ತು ರೀ, ಒಟ್ಟ ಮಳೆ ಕಟ್ಟೇ ಇಲ್ಲ. ಒಂದು ರಾತ್ರಿ ಹಗಲು ಪೂರ್ತಿ ಮಳಿನೇ ಮಳೆ ರೀ. ಇವಾಗ ಸಮೂಗ್ ಭೀ ಸಾಲಿಗೆ ಕಳ್ಸೀನಿ ರೀ. ಕಳಿಸ್ಬಿಟ್ಟು ನಾನು ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ನಿಮ್ಮೆಲ್ಲರ ನಾನು ಮೊಬೈಲ್ ನೋಡ್ಲಾರ್ದ ನಾನು ಇವತ್ತಿಗೆ ಹತ್ತು ದಿವಸ ಆಯ್ತು ರೀ. ನಾನು ಒಟ್ಟು ಮೊಬೈಲ ನೋಡಿರ್ಲಿಲ್ಲ ರೀ, ನನ್ನ ಮೊಬೈಲ್ ಕೈಯಾಗ ಹಿಡ್ದಿರಲಿಲ್ಲ. ಯಾಕಂತ ಹೇಳಿ ನಿಮ್ಗೆ ಈಗಾಗಲೇ ಗೊತ್ತು ಅರ್ಥ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ ರೀ. ಇವತ್ತು ನಾನು ಮೊಬೈಲ್ನ ನೋಡಿದ್ರಿ. ಇವತ್ತಿಗೆ ಹತ್ತು ದಿವಸ ಆಯ್ತು ರೀ ನಾನು ಮೊಬೈಲ್ ನೋಡ್ಲಾರ್ದ. ಇವತ್ತು ಮೊಬೈಲ್ ನೋಡ್ದೆ. ಮೊಬೈಲ್ ನೋಡೋಷ್ಟೊತ್ತಿಗೆ ನಿಮ್ಮೆಲ್ಲರ ಕಮೆಂಟ್ಸ್ಗಳು ನೋಡಿದ್ರಿ ನಾನು. ಕಮೆಂಟ್ಸ್ಗಳಂತೂ ಎಲ್ಲರೂ ಯಾಕಕ್ಕ ವಿಡಿಯೋ ಹಾಕಲಾಗಿರಿ, ಯಾಕಕ್ಕ ವಿಡಿಯೋ ಹಾಕಲಾಗಿರಿ, ಹಾಂ ನೀವು ಇವತ್ತು ಯಾಕೆ ವಿಡಿಯೋ ಮಾಡ್ತಾಯಿಲ್ಲ ಅಂತ ಎಲ್ಲರೂ ಕೇಳಕತ್ತೀರಿ. ಅದಕ್ಕೆ ಇವತ್ತು ನಾನು ಯಾಕೆ ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ. ನಾನು ಇವಾಗ ವೀಡಿಯೋಸ್ ಹಾಕ್ಲಾರ್ದ ನಾನು ಹದಿಮೂರು ದಿವಸ ಆಯ್ತು ನೋಡ್ರಿ ಇವತ್ತಿಗೆ. ಹದಿಮೂರು ದಿವಸದಿಂದ ನಾನು ವೀಡಿಯೋಸ ಅಪ್ಲೋಡ್ ಮಾಡಿಲ್ಲ ರೀ. ಹಾಗಾಗಿ ಅದೆಲ್ಲ ಯಾವ ವಿಷಯದ ಸಲುವಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಮತ್ತು ನಮ್ಮ ತಂದಿನ ನಾನು ಹೆಂಗೆ ಕಳ್ಕೊಂಡ್ವಿ ಅಂಥೇಳಿ ಪ್ರತಿಯೊಂದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಏನಪ್ಪ ವಿಷಯ ಅಂತಂದ್ರೆ ರೀ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಅಂದ್ರೆ ಮೊದ್ಲಿನ ಮೊದ್ಲಿನ ಹಿಡ್ದು ನಾನು ವೀಡಿಯೋಸ್ಗಳು ನೋಡ್ಕೊತ ಬಂದವ್ರಿಗೆ ಗೊತ್ತಿರ್ತದೆ ರೀ ನಮ್ಮ ಮನ್ಯಾಗ ಏನೇನು ಪ್ರಾಬ್ಲಮ್ ಆಗಿದೆ ಅಂಥೇಳಿ. ಅಂದ್ರೆ ನಮ್ಮ ತಂದೆಯವ್ರಿಗೆ ನಾನು ಕಳ್ಕೊಬೇಕಾಯ್ತು. ನಮ್ಮ ತಂದೆಯವ್ರಿಗೆ ನಾವು ಕಳ್ಕೊಂಡು ಬಿಟ್ವಿ. ಇನ್ಯಾವತ್ತೂ ಅವ್ರು ನಮ್ಗೆ ಸಿಗದೆ ಇರೋ ಜಾಗಕ್ಕೆ ಅವ್ರು ಹೋಗಿಬಿಟ್ಟಿದಾರ. ಅದು ಹೆಂಗಪ್ಪ ಎಷ್ಟು ದಿವಸ ಆಯಿತು ಅಂತಂದ್ರೆ ರೀ, ನಮ್ಮ ತಂದೆಯವ್ರಿಗೆ ಈಗ ಆರು ತಿಂಗಳ ಹಿಂದೆನ ಆರು ತಿಂಗಳ ಹಿಂದೆ ಆರು ತಿಂಗಳ ಹಿಂದೆ ಅವ್ರಿಗೆ ಬಿದ್ದುಬಿಟ್ಟು ಕಾಲು ಮುರಿದಿತ್ತು ರೀ. ಕಾಲು ಮುರಿದು ಅದು ಕಾಲೆಲ್ಲ ಇವಾಗ ಸರಿ ಹೋಗಿತ್ತು ರೀ. ಕಾಲು ಮುರಿದಿತ್ತು. ಕಾಲು ಮುರಿದಾಗ ನಾವು ಒಂದು ತಿಂಗಳ ತನಕ ಹಾಸ್ಪಿಟಲ್ ಒಳಗೆ ಇದ್ದೇವೆ ರೀ. ಅಂದ್ರೆ ಕಲಬುರ್ಗಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಹದಿನೈದು ದಿವಸ ಕಲಬುರ್ಗಿ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಇದ್ದರು ರೀ. ಅಲ್ಲಿಂದ ಮತ್ತು ಪ್ರೈವೇಟ್ನಾಗ ಒಂದು ಮೂರು ನಾಲ್ಕು ದಿವಸ ಇದ್ದು ಆರಾಮ ಮಾಡ್ಕೊಂಡು ಬಂದಿದ್ರು ರೀ ಮನೆಗೆ. ನಮ್ಮ ಮನೆ ಒಳಗನ ಆರು ತಿಂಗಳಿಂದನೂ ಮನೆ ಒಳಗೆ ಆರೈಕೆ ಮಾಡ್ಕೋತಾ ಇದ್ದೇವೆ ರೀ ನಮ್ಮ ಬಾಬರಿಗೆ. ಅಂದರೆ ನಮ್ಮ ಬಾಬರಿಗೆ ನಾನು ನೀವೆಲ್ಲರೂ ಬಾಬರಿಗೆ ಒಂದು ಸರ್ತಿ ತೋರಿಸ್ರಿ ಅಂತಂದಾಗ ನಾನು ಇವಾಗ ಒಂದು ಒಂದು ತಿಂಗಳ ಹಿಂದೆ ಇರ್ಬೋದು ರೀ. ಒಂದು ತಿಂಗಳ ಹಿಂದೆ ಅಷ್ಟೇ ನಾನು ಬಾಬರ್ ಬಗ್ಗೆದಾಗನು ವೀಡಿಯೋಸ್ ಮಾಡಿದ್ರಿ ನಾನು. ನೀವೆಲ್ಲರೂ ಕೇಳಕತ್ತಿರೋ ಸಲುವಾಗಿ ಬಾಬರಿಗೆ ತೋರಿಸ್ರಿ, ಹೆಂಗಾರ ತೋರಿಸ್ರಿ ಅಂತೇಳಿ ನೀವೆಲ್ಲರೂ ಕಮೆಂಟ್ ಹಾಕಿದ್ರಿ. ಅವಾಗೂ ಆ ಎಲ್ಲ ಕಮೆಂಟ್ಸ್ಗಳ ಸಲುವಾಗಿ ನಾನು ಆವಾಗ ವೀಡಿಯೋಸ್ ಮಾಡಿದ್ದೆ. ಆವಾಗ ನಾನು ಬಾಬರಿಗೆ ತೋರಿಸಿದ್ರಿ ನಿಮ್ಮೆಲ್ಲರ ಜೊತೆನೂ.
ತೋರಿಸಿದ್ದೆ. ಅಂದ್ರೆ ಅವ್ರು ಯಾವ ಪರಿಸ್ಥಿತಿಲಿದ್ರು ಅಂತ ಹೇಳಿ ತೋರಿಸಿದ್ರಿ ನಾನು. ಅವ್ರಿಗೆ ಕಾಲು ಮುರ್ ಬಿದ್ದಾಗಿನಿಂದ ನಡೆಯೋಕ್ಕಾಗಲಿಲ್ಲ ರೀ. ಯಾಕಂದ್ರೆ ಸಿಮ್ಟಿಂದ ಏನಂತಾರೆ ಸಿಮ್ಟಿನ ಪಟ್ಟಿ ಏರ್ಸಿದ್ರಿ ಹಾಸ್ಪಿಟಲ್ ಒಳಗೆ ಕಾಲಿಗೆ. ಆದರೂ ಕೂಡ ಅದು ಕಾಲು ಸರಿನೇ ಹೋಗಲಿಲ್ಲ ರೀ ಅವ್ರಿಗೆ. ಒಟ್ಟು ಆರು ತಿಂಗಳವರೆಗೂ ಆರು ತಿಂಗಳಾದರೂ ಕೂಡ ಅವ್ರಿಗೆ ಎದ್ದು ಕುಂದ್ರಲಕ್ಕೂ ಬರ್ತಿರ್ಲಿಲ್ಲ, ನಡಿಲಕ್ಕೂ ಬರ್ತಿರ್ಲಿಲ್ಲ ರೀ ಬಾಬವ್ರಿಗೆ. ಊಟ ಮಾಡಿಸ್ಬೇಕಾದ್ರೂ ನಾವು ಎಬ್ಬಸ್ ಕುಂದಿರ್ಸಿ ಊಟ ಮಾಡಿಸೋದು, ಮತ್ತು ನೀರು ಕುಡಿಬೇಕಾದ್ರೂ ಎಬ್ಬಸ್ ಕುಂದಿರ್ಸಿ ನೀರು ಕುಡಿಸೋದು, ಇವೆಲ್ಲ ಮಾಡ್ತಾಯಿದ್ವಿ. ಆದ್ರೆ ಅವ್ರಿಗೆ ಹಾಸ್ಪಿಟಲ್ ಒಳಗೆ ನೋಡಿದ್ರೆ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರು ರೀ ಮೊದ್ಲು ಕಾಲಿಂದು. ಆದ್ರೆ ಅದು ಕಾಲಿಂದ ಆಪ್ರೇಷನ್ ಆಗಲಿಲ್ಲ ರೀ. ಕಾಲು ಮುರಿದಿದ್ದಕ್ಕೆ ಆಪ್ರೇಷನ್ ಮಾಡ್ತೀವಿ ಅಂಥೇಳಿ ಆಮೇಲೆ ಮಾಡಂಗಿಲ್ಲ ಅಂಥೇಳಿ ಸಿಮ್ಟಿನ ಪಟ್ಟಿ ಏರ್ಸಿದ್ರು ರೀ. ಅದು ಆಪ್ರೇಷನ್ ಆಗ್ತಿತ್ತು ರೀ. ಆದ್ರೆ ಯಾಕೆ ಆಗಲಿಲ್ಲಪ್ಪ ಅಂತಂದ್ರೆ ಅದು ಏನಂತಾರೆ ಕಫ ರೀ, ಕಫ ಅಂತ್ರಿ. ಅದು ಕಫ ಬಂದ್ಬಿಟ್ಟು ಏನು ಮಾಡ್ತಿದ್ರು ಅವರಿಗೆ ಉಸಿರಾಡ್ತಿರ್ಬೇಕಾದ್ರೆ ಉಸಿರಾಟ ಜಾಗಕ್ಕೆ ಕಫ ಬಂದು ಕೂತಾಗ ಅವ್ರಿಗೆ ಉಸಿರಾಟ ಕಡಿಮೆ ಆಗ್ಬಿಡ್ತೈತೆ ರೀ. ಉಸಿರಾಡ್ಲಕ್ಕೆ ಬರ್ತಿರಲಿಲ್ಲ. ಹಾಗಾಗಿ ಹಾಸ್ಪಿಟಲ್ ಒಳಗೆ ನಾವು ಕಾಲು ಮುರಿದ ಸಲುವಾಗಿ ಹಾಕಿದಾಗ ಆ ರೀತಿಯ ಒಂದು ಸರ್ತಿ ಉಸಿರಾಡ್ಲಕ್ಕೆ ಆಗಲಿಲ್ಲ ರೀ ಅವ್ರಿಗೆ. ಆ ಟೈಮ್ನಾಗ ಡಾಕ್ಟ್ರ್ ಹೇಳಿದ್ರು ರೀ, ಇವಾಗ ನಾವು ಆಪ್ರೇಷನ್ ಮಾಡಿದ್ರೆ ಆಪ್ರೇಷನ್ ಮಾಡೋ ಟೈಮಿಗೆ ಈ ರೀತಿ ಆಯ್ತಂದ್ರೆ ನಾವು ಏನೂ ಮಾಡೋಕ್ಕಾಗಂಗಿಲ್ಲ, ಆಪ್ರೇಷನ್ ಬೇಡ, ಸಿಮ್ಟಿನ ಪಟ್ಟಿ ಮೇಲೆ ಕಾಲು ಕುಂದಿರ್ತಂತೇಳಿ ಸಿಮ್ಟಿನ ಪಟ್ಟಿ ಹಾಕಿದ್ರು ರೀ. ಆದ್ರೆ ಅದ್ರಲಿಂತ ಕಾಲೂ ಕೂಡ್ಲಿಲ್ಲ ರೀ. ಅದ್ರಾಗ ಫುಲ್ ಅವರ ವೀಕ್ ಆಗಿಬಿಟ್ರು ರೀ ಮನುಷ್ಯರು, ಫುಲ್ ಒಂದು ಸ್ವಲ್ಪನೂ ಶಕ್ತಿ ಇರ್ಲಾರ್ದಂಗೆ ರೀ. ಯಾಕಂತಂದ್ರೆ ಈಗ ಹಳ್ಳಿಗಡೆ ಜನಗಳು ಹೆಂಗಂತಂದ್ರೆ ಅದು ನಿಮ್ಮೆಲ್ಲರಿಗೂ ಗೊತ್ತೇ ಇರ್ತದೆ ರೀ. ದುಡ್ದು ದುಡ್ದು ಏನಂತಾರೆ ಅವ್ರ ಕೈಕಾಲುಗಳಲ್ಲಿ ಶಕ್ತಿ ಇರ್ಲಾರ್ದಂಗೆ ಆಗ್ಬಿಡ್ತು ಇವಾಗ ವಯಸ್ಸಾದ ಕಾಲಕ್ಕೆ. ಆ ಕಾಲು ಕೂಡ ಕುಂದಿರಲಿಲ್ಲ. ಹಾಗಾಗಿ ಇವಾಗ ನೋಡಿದ್ರೆ ಕಾಲೂ ಕೂಡಲಿಲ್ಲ. ಅದ್ರಾಗ ನಾವು ಮಿಷನ್ ಭೀ ತೋರಿಸಿದ್ರಿ ನಿಮಗೆ ನಾನು, ಕಪ್ಪದ ಸಲುವಾಗಿ ನಾವು ಆ ಮಿಷನ್ ಹಚ್ತೀವಿ ಅಂತೇಳಿ ಬಾಬಾರಿಗೆ. ಆ ಕಪ್ಪ ಅಂದ್ರೆ ಅದು ಮಿಷನ್ ಹಚ್ಚಿದ್ರೆ ಅಷ್ಟೇ ಅವ್ರಿಗೆ ಏನಂತಾರೆ ಕಫ ಬಂದಾಗ ಊಟ ಅದು ಮಾಡ್ತಿರ್ಬೇಕಾದ್ರೆ ನಿಂತಿರ್ತಿರ್ಲಿಲ್ಲ ರೀ. ಇಲ್ಲಿಕಪ್ಪ ಅಂತಂದ್ರೆ ಎದೆ ಒಳಗೆ ನಿಂತು ಬಿಡ್ತಿತ್ತು ರೀ ಅದು. ನಿಂತ ತಕ್ಷಣ ನಾವು ಮಾಡಿರೋ ಅನ್ನ ಏನದಲ್ರಿ ಇಲ್ಲೇ ಗಂಟ್ಲೊಳಗೆ ನಿಂದಿರ್ತೈತೆ ರೀ ಅದು. ಊಟ ಮಾಡ್ತೀವಲ್ರಿ, ಊಟ ಮಾಡಿದ ಅನ್ನ ಗಂಟ್ಲೊಳಗೆ ನಿಂತು ಬಿಡ್ತಿತ್ತು. ಆ ರೀತಿ ಆಗ್ತಿತ್ತು ರೀ ಅದು. ಮಿಷಿನೆಲ್ಲ ಹಚ್ತಾ ಇರ್ತಿದ್ವಿ. ಅದು ಹಾಗೆ ನಾವು ಆರು ತಿಂಗಳು ಹಿಡ್ದನು ಅದೇ ರೀತಿ ಮಿಷಿನ್ ಹಚ್ಕೊಂಬಂದಿದ್ವಿ. ಆದ್ರೆ ಭಾಳಷ್ಟು ಆರೈಕೆನೂ ಮಾಡಿದ್ವಿ. ಆದ್ರೆ ಎಷ್ಟು ಆರೈಕೆ ಮಾಡಿದ್ರು ನಮ್ಮ ತಂದೆಗೆ ನಾವು ಉಳ್ಸ್ಕೊಳಕ್ಕೆ ಮಾತ್ರ ಆಗಲಿಲ್ಲ ರೀ. ಇವತ್ತಿಗೆ ನಾವು ನಮ್ಮ ತಂದೆನ ಕಳ್ಕೊಂಡ ಹತ್ತು ದಿವಸ ಐತ್ರಿ ನಾನು ಇವತ್ತಿಗೆ. ನಾನು ಇನ್ನು ತಂದೆ ನಮ್ಮ ಬಾಬಾರು ಇನ್ನೂ ಇರ್ಬೇಕಾದ್ರೆ ಎರಡು ದಿವಸ ಇನ್ನು ಅವರು ನಮ್ಮ ಬಾಬಾ ಇರುವಾಗಲೇ ನಾನು ಎರಡು ದಿವಸಕ್ಕಿಂತ ಮುಂಚೆನೇ ವೀಡಿಯೋಸ್ ಮಾಡೋದು ಬಂದ್ ಮಾಡಿಬಿಟ್ರೆ. ಯಾಕಂದ್ರೆ ಬಾಬಾ ಅವ್ರದ ಫುಲ್ ಒಂದು ಸ್ವಲ್ಪ ಮೆತ್ತಗಾಗಿಬಿಟ್ರು. ಅವಾಗೇ ನಾನು ವೀಡಿಯೋಸ್ ಮಾಡೋದು ಬೇಡ ಅಂತೇಳಿ ಬಿಟ್ಬಿಟ್ರಿ. ಹದಿನಾರನೇ ತಾರೀಕು ದಿವಸ ರೀ, ಹದಿನಾರನೇ ತಾರೀಕು ದಿವಸ ನಮ್ಮ ಅಪ್ಪನ ಕಳ್ಕೊಂಡಿದ್ದೀವಿ ನಾವು. ಅಪ್ಪನ ಕಳ್ಕೊಂಡ ಅನಾಥರಾಗ್ಬಿಟ್ಟಿದ್ದೀವಿ.
ನಾವು ಇರೋದು ಮೂರು ಜನ, ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಇವಾಗ ನಮ್ಮ ಅವ್ವರ ಪರಿಸ್ಥಿತಿ ಕೂಡ ಯಾವ ರೀತಿ ಇದೆ ಅಂತೇಳಿ ನೀವೆಲ್ಲರೂ ನೋಡಿದಿರಿ. ಯಾಕಂತಂದ್ರೆ ಅವ್ವಾಗೂ ಕೂಡ ನಡಿಲಕ್ಕೆ ಬರಂಗಿಲ್ಲ, ಅವ್ರಿಗೂ ನಡಿಲಕ್ಕೆ ಆಗಂಗಿಲ್ಲ, ಮತ್ತು ಬಾಬರಿಗೂ ನಡಿಲಕ್ಕೆ ಆಗ್ತಿರ್ಲಿಲ್ಲ ಇಷ್ಟು ದಿವಸ. ಆದ್ರೆ ನಮ್ಮ ಅಪ್ಪನ ಉಳ್ಸ್ಕೋಬೇಕಂತ ಎಲ್ಲರೂ ಭಾಳಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಆದರೂ ನಾವು ಅವ್ರನ್ನ ಉಳ್ಸ್ಕೊಳಕ್ಕೆ ಮಾತ್ರ ಆಗಲಿಲ್ಲ ರೀ. ಅಂದ್ರೆ ದವಾಖಾನೆ ಒಳಗೆ ಭಾಳಷ್ಟು ಎಲ್ಲರೂ ಪ್ರಯತ್ನ ಪಟ್ಟ ಉಳ್ಸ್ಕೊಂಬಂದಿದ್ವಿ. ಆದ್ರೆ ಇವಾಗ ಮನೆಗೆ ಬಂದಮೇಲೆ ಆರು ತಿಂಗಳ ತನಕ ಇದ್ದು ಎಲ್ಲರೂ ಆರೈಕೆ ಕೂಡ ಮಾಡಿದ್ವಿ. ಮಾಡಾದ್ಮೇಲೆ ಇವಾಗ ನಮ್ಮ ತಂದೆನ ನಾವು ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂತು. ಅಂದ್ರೆ the hospital ಒಳಗೆ ನಮ್ಮ ಸೋದ್ರ ಮಾವ, ನಮ್ಮ ತಂಗಿ ಗಂಡ ಎಲ್ಲರೂ ಕೂಡ ಭಾಳಷ್ಟು ಆರೈಕೆಲಿಂದ ನೋಡ್ಕೊಂಡು ಅವ್ರಿಗೆ ಹುಷಾರು ಮಾಡ್ಕೊಂಡು ಕರ್ಕೊಂಬಂದಿದ್ರು ರೀ. ಈಗ ಮನೆಗೆ ಬಂದಮೇಲೆ ನಾನು, ನನ್ನ ಗಂಡ, ನಮ್ಮವ್ವ ಭಾಳಷ್ಟು ಚಲೋ ಹೊತ್ನಾಗೆ ನೋಡ್ಕೊಂಡಿದ್ದೇವೆ ರೀ ಅಪ್ಪಗೆ. ದವಾಖಾನೆ ಒಳಗೆ ಅವರು ಕೂಡ ಭಾಳಷ್ಟು ಕಷ್ಟಪಟ್ಟಿದ್ರು ಅವಾಗ ಹದಿನೈದು ಇಪ್ಪತ್ತು ದಿವ್ಸದ ತನಕ ನಮ್ಮ ತಂಗಿ, ನಮ್ಮ ತಂಗಿ ಗಂಡ ಮತ್ತು ನಮ್ಮ ಸೋದ್ರ ಮಾವ ರೀ, ಮೂರು ಜನ ಹಳೆದರು ಕೂಡ ಎಷ್ಟ ಪ್ರಯತ್ನ ಪಟ್ಟರು ಅವ್ರಿಗೆ ಉಳ್ಸ್ಕೊಳಕ್ಕೆ ಮಾತ್ರ ನಮ್ಮ ಕೈಲಿ ಆಗಲಿಲ್ಲ ಅನ್ನೋದು ಒಂದು ಬೇಜಾರು ರೀ ನಮ್ಗೆ. ಆದರೂ ಅವಾಗ ದವಾಖಾನಿಂದ ಉಳ್ದು ಬಂದರೂ ಕೂಡ ಅವ್ರಿಗೆ ನಮ್ಮ ತಂದೆ ಎದ್ದು ನಿಂತ್ಬಿಟ್ಟು ಎಲ್ಲರ ಜೊತೆ ಮಾತಾಡೋ ಹಂಗೆ ಆಗಲಿಲ್ಲ, ಎಲ್ಲರ ಜೊತೆ ತಿರುಗಾಡೋ ಹಂಗೂ ಆಗಲಿಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಅವ್ರಿಗೆ ಮಾತ್ರ ನಮ್ಮ ಕೈಯಿಂದ ಉಳ್ಸ್ಕೊಳ್ಳೋಕೆ ಮಾತ್ರ ಸಾಧ್ಯ ಆಗಲಿಲ್ಲ ರೀ. ಇವಾಗ ನಾವು ಅವ್ರನ್ನ ಕಳ್ಕೊಂಡು ಬಿಟ್ಟಿದ್ವಿ. ನಮ್ಗೆ ಸಿಗ್ಲಾರ್ದಂಥ ಜಾಗಕ್ಕೆ ನಮ್ಮ ಅಪ್ಪ ಹೋಗ್ಬಿಟ್ಟಾರ. ಇವಾಗ ಉಳ್ದಿರೋದು ನಮ್ಮವ್ವ ಮಾತ್ರ. ಅವ್ರನ್ನ ಮಾತ್ರ ಅವರೊಬ್ಬರನ್ನ ನಾವು ಇದೇ ರೀತಿ ಅಪ್ಪನ ಹೆಂಗೆ ನೋಡ್ಕೊಂಡಿದೀವಿ ಹಂಗೆ ಚಂದತ್ನಾಗ ನೋಡ್ಕೋತೇವೆ ರೀ. ಇರೋ ಒಬ್ಬ ತಮ್ಮ, ನಾವಿಬ್ರು ಅಕ್ಕ ತಂಗಿಯರು. ಅವ್ವ ಅಂತ್ರ ನಂಬಲಕ್ಕೆ ಇರ್ತಾರೆ ರೀ ಅವರು. ಅಪ್ಪ ಅವ್ವ ಇಬ್ಬರು ನಮ್ಮ ಹತ್ರನೇ ಇದ್ದರು. ಅಂದ್ರೆ ನಾವು ಅಪ್ಪ ಅಮ್ಮನ ಹತ್ರ ಬಂದಿರೋದ್ರಿ ನಾವು. ನಾವು ದೂರ ಫಿರೋಜಾಬಾದ್ ಅಂತ ಎಲ್ಲರಿಗೂ ಗೊತ್ತು. ಆದ್ರೆ ನಾವು ಅಲ್ಲಿಂದ ಬಿಟ್ಟು ಇಲ್ಲಿ ದುಡ್ಕೊ ದುಡಿಯೋದಕ್ಕಂತೇಳಿ ನಾವು ಇಲ್ಲಿಗೆ ಬಂದಿದ್ವಿ. ನಮ್ಮಪ್ಪ ನಮ್ಮ ಅಪ್ಪನ ಪುಣ್ಯದಿಂದನೇ ನಾನು ಇವತ್ತು ಏನಂತಾರೆ ಒಂದು ರೊಟ್ಟಿ ಉಳ್ಳಾಕತ್ತಿದ್ದೀವಿ ಅಂತಲೇ ಹೇಳ್ಬೋದು ರೀ. ನಮ್ಮ ಬಾಬರ ಪುಣ್ಯಲಿಂತಾನೆ ಅಂತ ಹೇಳ್ಬೋದು. ನಮ್ಮ ಬಾಬರು ಈ ರೀತಿ ಎಲ್ಲ ಕಡೆನೂ ಒಳ್ಳೆಯವರಾಗಿದ್ದಿರೋದ್ರಿಂದನೇ ನಮಗೂ ಇಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಸಿಕ್ಕಿರೋದು. ಅವ್ರ ಪುಣ್ಯದಿಂದಾಗಿ ಇವತ್ತು ನಾವು ಈ ರೀತಿ ಹೊಟ್ಟೆ ತುಂಬ ಊಟ ಬಟ್ಟೆಗೇನು ಕಡಿಮೆ ಇರ್ಲಾರ್ದಂಗೆ ಇದ್ದೀವಿ. ಹಾಗಾಗಿ ಇವಾಗ ನನ್ನ ಕರ್ತವ್ಯ ನಮ್ಮವ್ಗ ಸರಿಯಾಗಿ ನೋಡ್ಕೊಳ್ಳೋದು. ಅದ್ರಾಗೂ ನನ್ನ ಗಂಡ ಭೀ ಭಾಳ ಒಳ್ಳೆಯವ್ರು, ಅವರು ಕೂಡ ಅವರು ಕೂಡ ಭಾಳಷ್ಟು ಸರಿಯಾಗಿ ನೋಡ್ಕೊಂಡ್ರು ನಮ್ಮ ಬಾಬಾವ್ರಿಗೆ. ಯಾಕಂದ್ರೆ ಬಾಬಾಗೆ ಹೇಳಕ್ಕೆ ಕೂಡ್ಲಕ್ಕೆ ಆಗ್ತಿರ್ಲಿಲ್ಲ, ಎಲ್ಲದಕ್ಕೂ ಸಪೋರ್ಟ್ ಮಾಡಿ ನನ್ನ ಗಂಡ ಅವರು ಕೂಡ ಭಾಳ ಚಲೋ ನೋಡ್ಕೊಂಡಿದ್ರು ನಮ್ಮ ಬಾಬಾರಿಗೆ. ಇರೋ ತನಕ ಇರೋವರೆಗೂ ಅವ್ರಿಗೆ ಚಂದ ನೋಡ್ಕೊಂಡಿದ್ದೇವೆ ರೀ. ಆದ್ರೆ ಇನ್ನೂ ಒಂದು ಸ್ವಲ್ಪ ದಿವಸ ನಮ್ಮ ಬಾಬಾವ್ರ ನಮ್ಮ ಜೊತೇಲಿ ಇರಬೇಕಿತ್ತು. ಆದರೆ ಯಾವುದೇ ಮಕ್ಕಳಿಗೆ ಆಗಿರಲಿ ತಂದೆ ತಾಯಿ ಅನ್ನೋರ ಅವ್ರ ತಲೆ ಮೇಲೆ ಎಷ್ಟು ದಿವಸ ಇದ್ದರೂ ಕೂಡ ಕಡಿಮೆನೇ ಅಂತ ಹೇಳ್ಬೋದು ರೀ. ಯಾಕಂದ್ರೆ ಅಪ್ಪ ಅಮ್ಮ ಇರೋವರೆಗೂ ಮಾತ್ರ ಅಲ್ವೇನ್ರಿ ಹೆಣ್ಮಕ್ಳಿಗೆ ಪ್ರೀತಿ. ಹೆಣ್ ಹೆಣ್ಮಕ್ಳಿಗೆ ಅಪ್ಪ ಅಂದ್ರೆ ಅಷ್ಟೊಂದು ಪ್ರೀತಿ. ಆ ಪ್ರತಿಯೊಂದು ಹೆಣ್ಮಕ್ಳಿಗೂ ಅಪ್ಪ ಅಂದ್ರೆ ಪ್ರೀತಿ. ನಮ್ಗೆ ಇಷ್ಟ ಬಡತನ ಇದ್ದರೂ ಕೂಡ ನಮ್ಮಪ್ಪ ನಮ್ಗೆ ಯಾವತ್ತೂ ಕಡಿಮೆ ಮಾಡಿಲ್ಲ ರೀ. ನಮ್ಗೆ ಊಟಕ್ಕೆ ಮತ್ತು ಬಟ್ಟೆಗೆ ಯಾವತ್ತೂ ಕಡಿಮೆ ಮಾಡಿಲ್ಲ. ಅಂದ್ರೆ ನಾವು ನಾವು ಬಡವ್ರು, ಆದ್ರೆ ಹೊಲ ಮನೆ ಏನೂ ಇಲ್ಲ. ಅಪ್ಪ ಅಮ್ಮಂದು ಇಲ್ಲ, ಮತ್ತು ಈ ಕಡೆ ಗಂಡನ ಮನೆ ಕಡೆಗೂ ಹೊಲ ಮನೆ ಇಲ್ಲ. ಆದರೂ ಕೂಡ ನಮ್ಗೆ ಊಟಕ್ಕೆ ಉಡೋ ಬಟ್ಟೆಗೇನು ಕಡಿಮೆ ಇಟ್ಟಿರ್ಲಿಲ್ಲ ರೀ. ನಮ್ಮಪ್ಪ ಅಂತೂ ಇಷ್ಟು ಒಳ್ಳೆಯವರಾಗಿದ್ದರು ರೀ. ನಮ್ಗೆ ನಾವು ಬೇಡಿದ್ದ ತಂದು ಕೊಡೋರು. ಅಂದ್ರೆ ಈಗ ಊಟ ಆಗಿರ್ಬೋದು, ನಾವು ಕೇಳಿರೋ ಬಟ್ಟೆ ಆಗಿರ್ಬೋದು, ನಾವು ಸಣ್ಣವ್ರು ಇರ್ಬೇಕಾಗಿದ್ದಾಗಿಂದನೂ ಇವತ್ತು ಅವ್ರ ಕೈಯಿಂದ ತರಕ್ಕಾಗದಿದ್ರು ಕೂಡ ತರ್ತೀನಿ ಅಂತ ಮಾತ್ರ ಹೇಳ್ತಿದ್ರು ನಮ್ಮ ಬಾಬಾವ್ರು. ಆದ್ರೆ ನಾನು ತೊಗೊಂಬರಂಗಿಲ್ಲ, ನಾನು ತರಕ್ಕಾಗಂಗಿಲ್ಲ ಅಂತ ಮಾತ್ರ ಯಾವತ್ತೂ ಹೇಳ್ಕೊಂಡಿರ್ಲಿಲ್ಲ ರೀ ನಮ್ಮ ಬಾಬಾವ್ರು. ಅಂತ ನಮ್ಮ ಅಪ್ಪನ ನಾವು ಕಳ್ಕೊಂಡು ಬಿಟ್ಟಿದ್ದೀವಿ. ಇನ್ನು ಯಾವತ್ತೂ ಅವ್ರು ನಮ್ಗೆ ಸಿಗದೆ ಇರುವಂಥ ಜಾಗಕ್ಕೆ ಹೋಗ್ಬಿಟ್ಟಾರ. ಅದಕ್ಕೆ ಅದೇ ಒಂದು ನೋವಿನ್ಯಾಗ ಎಲ್ಲರೂ ಮನೆ ಕುಟುಂಬ ಪೂರ್ತಿ ಇದ್ವಿ. ಇಷ್ಟು ದಿವಸ ಅದೇ ಬಾಬಾ ಕಳ್ಕೊಂಡಿರೋ ನೋವಿನ್ಯಾಗ ನಾನು ವೀಡಿಯೋಸ್ ಹಾಕಿರಲಿಲ್ಲ. ಆದರೂ ಕೂಡ ನಮ್ಮದು ಕೂಡ ಈಗ ಜೀವನನ ಅಲ್ರಿ. ಹಂಗಾಗಿ ಏನಂತಾರೆ, ಎಷ್ಟು ದುಃಖ ಇದ್ದರೂ ಕೂಡ ನಾವು ಮುಂದೆ ಮತ್ತೆ ಬದುಕಲೇಬೇಕು. ಹಾಗಾಗಿ ಮತ್ತು ಇವತ್ತಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ ರೀ. ಬಾಬೋರಿಗೆ ಹದಿನಾ ನನ್ನ ಡೆಲಿವರಿ ಆಗಿ ಒಂದು ತಿಂಗಳಿಗೆ ಇನ್ನೂ ಒಂದು ದಿವಸ ಕಡಿಮೆ ಇತ್ತು ರೀ. ನಾನು ಡೆಲಿವರಿ ಆಗಿ ಒಂದು ತಿಂಗಳು ಸಮೇತ ನಂದು ಡೆಲಿವರಿ ಆಗಿ ಆಗಿರಲಿಲ್ಲ. ನನ್ನ ಬಾಬಾ ಕಳ್ಕೊಬೇಕಾದ್ರೆ, ಬಾಬಾ ಕಳ್ಕೊಳ್ಳೋವಾಗ ಒಂದು ತಿಂಗಳಿಗೆ ಇನ್ನೂ ಒಂದು ದಿವಸ ಕಡಿಮೆ ಐತ್ರಿ. ಇಪ್ಪತ್ತು ದಿವ್ಸಕ್ಕೇನ ದೊಡ್ಡಮ್ಮ ಅವರೆಲ್ಲರೂ ಊರಿಗೆ ಹೋದ್ರಲ್ರಿ. ಅವ್ರು ಎಲ್ಲರೂ ಊರಿಗೆ ಹೋದ್ಮೇಲೆ ಆಮೇಲೆ ಬಾಬೋರಿಗೆ ನೋಡ್ಕೊಳ್ಳೋದ ನಂದು ಜವಾಬ್ದಾರಿ ಆಗಿತ್ತು. ಅಂದ್ರೆ ನಮ್ಮ ಪ್ರತಿಭಾ ಇದ್ದಳ್ರಿ ಅವಾಗ ಮೊದ್ಲು ನನ್ನ ಬಾಣಂತನದ ಸಮಯದಾಗ ಪ್ರತಿಭಾ ಬಾಬರಿಗೆ ಕೂರ್ಸೋದು, ಊಟ ಮಾಡ್ಸೋಕೆ, ಅದಕ್ಕೆ ಕೂರ್ಸೋದು ಮಾಡೋದೆಲ್ಲ ನಮ್ಮ ಪ್ರತಿಭಾ ನೋಡ್ಕೋತಾ ಇದ್ದಳ್ರಿ ಅವಾಗ. ಪ್ರತಿಭಾ ಹೋದ್ಮೇಲೆ ಪ್ರತಿಭಾ ಹೋದ್ಮೇಲೆ ನಾನೇ ಬಾಬೋರಿಗೆ ಕೂರ್ಸೋದು ಅದೆಲ್ಲ ನಾನೇ ಮಾಡ್ತಿದ್ದೆ ಇಪ್ಪತ್ತು ದಿವ್ಸಕ್ಕೆ ಆಗಿದ್ರು ಕೂಡ. ಆದ್ರೆ ನಾನು ಅವಾಗ ಅಷ್ಟೆಲ್ಲ ಮಾಡಿದ್ರು ಕೂಡ ಅವ್ರಿಗೆ ಉಳ್ಸ್ಕೊಳಕ್ಕಾಗಲಿಲ್ಲ. ಹಂಗಾಗಿ ಒಂದು ತಿಂಗಳಿಗೆ ಒಂದು ದಿವಸ ಕಡಿಮೆ. ಅಂದ್ರೆ ನಂದು ಡೆಲಿವರಿ ಆಗಿ ಹದಿನೇಳನೇ ತಾರೀಕಿಗೆ ಒಂದು ತಿಂಗ್ಳದೊಳಾದಳ್ರಿ ನನ್ನ ಮಗಳು. ನನ್ನ ಡೆಲಿವರಿಗೆ ಹದಿನೇಳನೇ ತಾರೀಕಿಗೆ ಒಂದು ತಿಂಗಳಾಗಿತ್ತು ರೀ. ಆದರೆ ನಮ್ಮ ತಂದೆನ ಕಳ್ಕೊಂಡಿರೋದು ನಾನು ಹದಿನಾರನೇ ತಾರೀಕು ರೀ. ಬರಾಬ್ಬರಿ ಒಂದು ತಿಂಗಳಿಗೆ ಒಂದು ದಿವಸ ಕಡಿಮೆ ಇರ್ಬೇಕಾದ್ರೇನ ನನ್ನ ತಂದೆ ಕಳ್ಕೊಂಡ್ರಿ ನಾನು. ಹೆಂಗಾಗಿರ್ಬೇಡ ಅಂತ ಹೇಳ್ರಿ ನೀವು. ನಂದು ಬಾಣಂತನ ಆಗಿ ಇನ್ನೂ ಒಂದು ತಿಂಗ್ಳಿಗೆ ಒಂದು ದಿವಸ ಕಡಿಮೆ ಇರಲಿಲ್ಲ. ಅಷ್ಟರೊಳಗೆ ಮತ್ತು ನಾವು ತಂದೆನ ಕಳ್ಕೊಂಡ ಈ ರೀತಿ ಪರದೇಸಿ ಮಕ್ಕಳಾಗ್ಬೇಕಾಯ್ತು ನಾವು. ತಂದೆ ಕಳ್ಕೊಂಡ ಇವಾಗ ಪರದೇಸಿ ಆದಂಗೆ ಆಗ್ಬಿಟ್ಟಿದೀವಿ ರೀ. ಏನು ಮಾಡೋದು ಹೇಳ್ರಿ, ನಮ್ಮ ಹಣೆ ಬರನ ಇಷ್ಟು ಅಂದ್ಕೊಂಡಿದ್ದೀವಿ. ಆದ್ರೆ ನಮ್ಮಪ್ಪ ನಮ್ಮ ತಲೆ ಮ್ಯಾಗ ಇನ್ನೂ ಒಂದು ಸ್ವಲ್ಪ ದಿವಸ ಇರಬೇಕಿತ್ತು ಅನ್ನೋದು ಮಾತ್ರ ಭಾಳ ಬೇಜಾರದ ರೀ. ಯಾಕಂದ್ರೆ ಇನ್ನೂ ನಮ್ಮ ತಮ್ಮ ಸಣ್ಣವ ಅದಾನ. ನಮ್ಮ ಅಪ್ಪ ಅನ್ನೋದೊಂದು ಇನ್ನು ಮುಂದೆ ಯಾರಿಗೆ ತಾನೇ ಅಪ್ಪ ಅನ್ನೋಕ್ಕಾಗುತ್ತೆ ಹೇಳ್ರಿ. ಆದ್ರೆ ಅಪ್ಪ ಇದ್ರೆ ಮಕ್ಕಳು ಅದಾರ ಅಂತೇಳಿ ಎಷ್ಟು ಖುಷಿ ಪಡೋರು. ನಮ್ಮ ಬಾಬಾಗಂತೂ ಮಕ್ಕಳು ಅಂದ್ರೆ ಅಷ್ಟು ಇಷ್ಟ ರೀ ಅವರಿಗೆ. ಇವಾಗ ಇನ್ನೊಂದು ತಿಂಗಳಲ್ಲಿ ರಾಖಿ ಹುಣ್ಣಿಮೆ ಬರುತ್ತೆ ರೀ. ನಮ್ಮ ಅಪ್ಪನಿಗೆ ನಮ್ಮ ಕೈಯಿಂದ ರಾಖಿ ಕಟ್ಟಿಸ್ಕೊಳ್ಳೋದಂದ್ರೆ ಅಷ್ಟು ಇಷ್ಟ ಇರ್ತಿತ್ತು. ಆದ್ರೆ ರಾಖಿ ಹುಣ್ಣಿಮೆ ಒಂದು ತಿಂಗಳು ಇರೋದಕ್ಕನ ಅವ್ರ ಪ್ರಾಣ ಬಿಟ್ಬಿಟ್ರು. ಅದು ಹದಿನಾರು ಅವ್ರಿಗೆ ಆರಾಮಿರ್ಲಾರ್ದ ಅಂದರೆ ಇವಾಗ ಕಾಲಿಂದೆಲ್ಲ ನೋವು ಆರಾಮಾಗಿಬಿಟ್ಟು ಅವ್ರು ಹುಷಾರಾಗಿದ್ರು. ದಿನಾಲೂ ಊಟ ಮಾಡ್ತಿದ್ರು, ಕುಂದಿರ್ತಿದ್ರು, ಮಾತಾಡ್ತಿದ್ರು. ನಾವು ಕುಂದ್ರಿಸ್ದಾಗ ಕುಂತು ಊಟ ಮಾಡಿ ಎಲ್ಲ ಮಾತದೆಲ್ಲ ಹೇಳ್ತಿದ್ರು ರೀ. ಆದ್ರೆ ಅವ್ರಿಗೆ ದಿಢೀರ್ ಅಂತೇಳಿ ಬಂದುಬಿಡ್ತ್ರಿ ಅದು ಏನಂತಾರೆ ಅದು ಕಫ ಏನು ಮಾಡ್ತ್ರಿ, ಅದು ಫುಲ್ ಇದು ಆಗ್ಬಿಟ್ಟತ್ರಿ. ಅದು ಕಫ ಇದು ಆಗಿಬಿಟ್ಟು ಒಂದು ಐತಾರು ದಿವಸ ರೀ, ಐತಾರು ದಿವಸ ಬಂತ್ರಿ ಅವ್ರಿಗೆ ಕೆಮ್ಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಕೆಮ್ಮು ಅಂದ್ರೆ ಫುಲ್ ಸಿಕ್ಕಾಪಟ್ಟೆ ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟತ್ರಿ. ಐತ್ ಐತಾರ ಒಂದು ದಿವಸ, ಸೋಮವಾರ ಒಂದು ದಿವಸ ಫುಲ್ ಅದೇ ರೀತಿ ಇದ್ದು ರೀ. ಮಂಗಳವಾರ ದಿವಸ ಅಂದ್ರೆ ಹದಿನಾರನೇ ತಾರೀಕು ಮಂಗಳವಾರ ದಿವಸ ಮುಂಜಾನೆ ಹತ್ತು ಗಂಟೆಕನ ನಮ್ಮ ತಂದೆನ ಕಳ್ಕೊಂಡು ಬಿಟ್ಟೇವ್ರಿ. ಅವ್ರಿಗೆ ನಮ್ಮ ತಂಗಿಗೆ ಭೀ ನಾವು ಬಾಬಾರಿಗೆ ಹುಷಾರು ಇಲ್ಲದೆ ಇರ್ಬೇಕಾದ್ರೆ ಕರೆಸಿದ್ವಿ. ಒಂದು ದಿವಸ ಬಂದು ಹೋದಳು. ಆವಾಗ ಮತ್ತೆ ಹುಷಾರಾದ್ರಿ. ಹುಷಾರಾಗಿದ್ದಾರೆ ಅನ್ನೋಷ್ಟು ಹೊತ್ತಿಗೆ ಮತ್ತೆ ವಾಪಸ್ ಬಂದ್ಬಿಡ್ತ್ರಿ ಅದು ಕೆಮ್ಮು. ವಾಪಸ್ ಬಂದುಬಿಟ್ಟು ಅದರಿಂದನ ಬಾಬರು ಈ ರೀತಿ ಆದ್ರು ನೋಡ್ರಿ. ಇದನ್ನು ಹೇಳೋದಕ್ಕೆ ನಾನು ಇವತ್ತು ವೀಡಿಯೋಸ್ನ ಅಷ್ಟು ಮಾಡಿರೋದ್ರಿ ನಾನು. ಯಾಕಂದ್ರೆ ನಿಮಗೂ ನೀವೆಲ್ಲರೂ ಕೇಳಕತ್ತೀರಿ ಅಂದಮೇಲೆ ಹೇಳ್ಬೇಕಾಗಿರೋದು ನನ್ನ ಕರ್ತವ್ಯ ರೀ. ಅದ್ರ ಸಲುವಾಗಿ ನಾನು ಇವತ್ತಿನ ವೀಡಿಯೋಸ್ನೊಳಗೆ ಇದನ್ನು ಹೇಳ್ಕೊಳಕತ್ತೀನಿ ರೀ. ಬಾಬರಿಗೆ ಕಳ್ಕೊಂಡು ನಾನು ಇವತ್ತಿಗೆ ಹತ್ತು ದಿವಸ ಆಗೋಯ್ತು ರೀ ನಾನು. ಅದ್ರೊಳಗೆ ಇಷ್ಟು ದಿವಸ ನಾನು ಏನಂತಾರೆ ರೀ, ಅದು ಮಗಳಿಗೆ ಕಣ್ಣು ನೋಡಬೇಕು, ತಂದೆಗೆ ಕಣ್ಣು ನೋಡ್ಬೇಕು ಅನ್ನೋ ಹಂಗಾಗಿಬಿಟ್ಟಿತ್ತು ನನಗಂತೂ ಪರಿಸ್ಥಿತಿ. ನಿಮ್ಮೆಲ್ಲರಿಗೂ ಅರ್ಥ ಆಗಿರ್ತದೆ. ಯಾಕಂದ್ರೆ ಒಂದು ತಿಂಗಳ ಸಮೇತ ಆಗಿಲ್ಲ ನನ್ನ ಬಾಣಂತನ ಆಗಿ. ಅಷ್ಟಂಥ ಸಮಯದೊಳಗೆ ನಾನು ನನ್ನ ಅಪ್ಪನ ಕಳ್ಕೊಬೇಕಾಯ್ತು. ಅದು ಒಂದು ದೊಡ್ಡ ಬೇಜಾರು ನನಗೆ. ಆದ್ರೆ ನಮ್ಮಪ್ಪ ನಮ್ಮ ಜೊತೆ ಇನ್ನೂ ಇರಬೇಕಿತ್ತು. ಅಪ್ಪ ಅಮ್ಮ ಇಬ್ಬರು ನನ್ನ ಜೊತೇಲಿದ್ದರು. ಇನ್ನೂ ನಮ್ಮಪ್ಪ ಕೂಡ ನನ್ನ ಜೊತೇಲಿ ಇರಬೇಕಿತ್ತು ಅನ್ನೋ ಆಸೆ ನನಗೆ ಇನ್ನೂ ಭಾಳಷ್ಟು ಅದ ರೀ. ಆದರೂ ಕೂಡ ಇವಾಗ ಯಾವುದೇ ನಾವು ಎಷ್ಟೇ ಕೇಳ್ಕೊಂಡ್ರು ಕೂಡ ಅವರ ಬರದೇ ಇರುವಂಥ ಜಾಗಕ್ಕೆ ಹೋಗಿಬಿಟ್ಟಾರ. ತುಂಬಾ ಅಪ್ಪನಂತೂ ಕಳ್ಕೊಂಡ್ಬಿಟ್ವಿ. ಇವಾಗ ಇರೋದು ಅಮ್ಮ. ಅಮ್ಮನ ಮಾತ್ರ ನಾನು ಚೆನ್ನಾಗಿ ನೋಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಮ್ಮಗೂ ನಾನು ಇದೇ ರೀತಿ ಅಪ್ಪಗೆ ಇವಾಗ ಯಾವ ರೀತಿ ನೋಡ್ಕೊಂಡಿದ್ದೀನಲ್ರಿ ಆರು ತಿಂಗಳ ತನಕ, ಅದೇ ರೀತಿ ಅಮ್ಮನಿಗೂ ನೋಡ್ಕೋತೀನಿ ನಾನು. ನಮ್ಮ ಯಜಮಾನ್ರು ಕೂಡ ಅಷ್ಟೇ, ಅವರು ಕೂಡ ಭಾಳ ಚಲೋ ಅರ ರೀ. ಅವರು ಕೂಡ ನೋಡ್ಕೋತಾರೆ. ಯಾಕಂದರೆ ಇರೋದೊಬ್ಬ ತಮ್ಮ, ಅವನು ಕೂಡ ಕಾಲೇಜ್ಗೆ ಇರ್ತಾನೆ. ಅವ್ರಿಗೆ ಹಾಗಾಗಿ ಅವ್ರಿಗೆ ಅಲ್ಲಿ ತನಕ ನಾನು ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನಾನು ನೋಡ್ಕೋತೀನಿ ರೀ ನಮ್ಮ ಅವ್ವಾಗ.
ನನ್ನ ತಮ್ಮ ಇನ್ನೂ ಕಾಲೇಜ್ ಕಲಿತು ವಾಪಸ್ ಬರೋವರೆಗೂ ಅಮ್ಮನ ನೋಡ್ಕೊಳ್ಳೋ ಜವಾಬ್ದಾರಿ ನನ್ನ ಹೆಗಲ ಮೇಲೆ ರೀ. ಅಲ್ಲಿವರೆಗೂ ನಾನು ಅಮ್ಮನ ನೋಡ್ಕೋತೀನಿ. ಅದೆಲ್ಲದಕ್ಕೂ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಬೇಕು ಫ್ರೆಂಡ್ಸ. ನೀವೆಲ್ಲರೂ ನನಗೆ ಭಾಳಷ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ಲಿಂತನ ನಾನು, ನಿಮ್ಮ ಸಪೋರ್ಟು ನಿಮ್ಮ ಪ್ರೀತಿಯಿಂದ ಬಂದಿರೋದ್ರಿಂದನ ನಾನು ನಮ್ಮ ಅಪ್ಪ ಅಮ್ಮನಿಗೂ ನೋಡ್ಕೊಳ್ಳೋಕೆ ಭಾಳಷ್ಟು ಅನುಕೂಲ ಆಗಿತ್ತು ರೀ. ಈಗ ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ಸದಾ ಕಾಲ ನಮ್ಮ ಮೇಲೆ ಇರಲಿ ಫ್ರೆಂಡ್ಸ, ನಮ್ಮ ಕುಟುಂಬದ ಮೇಲೆ ಇರಲಿ. ನೀವು ಕೂಡ ನಮ್ಮ ಅಪ್ಪನ ಸಲುವಾಗಿ ಅವಾಗ ಹಾಸ್ಪಿಟಲ್ ಒಳಗಿರ್ಬೇಕಾದ್ರೆ ಎಲ್ಲರೂ ಕೂಡ ಭಾಳಷ್ಟು ಆರೈಕೆ ಮಾಡಿದ್ರಿ. ಅವರೆಲ್ಲರೂ ಕು ಎಲ್ಲ ಹುಷಾರಾಗ್ತಾರೆ, ಆರಾಮಾಗ್ತಾರೆ ಅಂತೇಳಿ ನೀವೆಲ್ಲರೂ ಹೇಳಿರೋ ಹಂಗೆ ನಮ್ಮ ಬಾಬಾರು ದವಾಖಾನಿಲಿದ್ದ ಹುಷಾರಾಗಿ ಆರಾಮಾಗಿನೇ ಬಂದಿದ್ರು ರೀ. ಬಂದು ಹುಷಾರಾಗಿ ಬಂದು ಆರು ತಿಂಗಳ ತನಕ ನಮ್ಮ ಜೊತೇಲಿದ್ದು ಇವಾಗ ನಮಗೆಲ್ಲ ಬಿಟ್ಟು ಬರದೇ ಇರೋವಂಥ ಜಾಗಕ್ಕೆ ಹೋದ್ರು ರೀ ಅವರು. ನಿಮ್ಮೆಲ್ಲರ ಪ್ರೀತಿಲಿಂತರ ನಾವು ಇಲ್ಲಿವರೆಗೂ ನಾವೆಲ್ಲರೂ ಚೆನ್ನಾಗಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ಸದಾ ಕಾಲ ಫ್ರೆಂಡ್ಸ್. ನನ್ನ ಮುಂದೆ ಏನು ಹೇಳಬೇಕು ಅಂತಲೇ ನನಗೆ ಅರ್ಥ ಆಗ್ತಿಲ್ಲ ರೀ. ಅದಕ್ಕೆ ಇವತ್ತಿನ ವೀಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ನಿಮ್ಮೆಲ್ಲರಿಗೂ ಇವಾಗ ವಿಷಯ ಅರ್ಥ ಆಗ್ಯದ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಆ ವೀಡಿಯೋಸ್ ಯಾಕೆ ಮಾಡಲಿಲ್ಲ ಅಂತಲೂ ಹೇಳಿದ್ದೀನಿ ರೀ. ನಾನು ಅಪ್ಪನ ಕಳ್ಕೊಂಡಿರೋ ದುಃಖದೊಳಗನ ನಾನು ಇಷ್ಟು ದಿವಸ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ ರೀ. ಆದ್ರೆ ಎಷ್ಟು ದಿವಸ ಅಂತ ಹಿಂಗೆ ಇರೋಕ್ಕಾಗುತ್ತೆ ರೀ. ಅದ್ರ ಸಲುವಾಗಿ ಇವತ್ತು ನಿಮ್ಮೆಲ್ಲ ನಾನು ಇವತ್ತು ಮೊಬೈಲ್ ತೆಗೆದು ನೋಡಿದಾಗ ನಿಮ್ಮೆಲ್ಲರ ಕಮೆಂಟ್ಸ್ಗಳು ನೋಡಿ ನಾನು ವೀಡಿಯೋಸ್ ಹಾಕಬೇಕು, ನೀವೆಲ್ಲರೂ ಕೇಳಕತ್ತೀರ ಅಷ್ಟೊಂದು ಅಂತ ಅಂದ್ಕೊಂಡು ನಾನು ಮತ್ತೆ ಇದ್ರ ಬಗ್ಗೆದಾಗ ವೀಡಿಯೋಸ್ ಮಾಡಿರೋದ್ರಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಆರೈಕೆ ನಮ್ಮ ಮೇಲೆ ಇರಲಿ. ಮತ್ತು ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವೀಡಿಯೋಸ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ.